ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to my channel. ನಾನು ನಿಮ್ಮ ಶ್ವೇತಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತಿನ ಬ್ಲಾಗ್ ಬಂದು ಮಂಗಳವಾರ ಇವತ್ತು. ಸೊ ಬೆಳಗ್ಗೆಯಿಂದ ಏನೇನು ಮಾಡಿಕೊಂಡೆ, ಏನು ಎತ್ತ ಅಂತ ವೀಡಿಯೋನಲ್ಲಿ ಶೇರ್ ಮಾಡ್ತಾ ಇದ್ದೀನಿ, ನೋಡ್ಕೊಬನ್ನಿ. ಸೊ ವೀಡಿಯೋನ ಶೇರ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವೀಡಿಯೋಸ್ ಇಷ್ಟ ಆದರೆ ವೀಡಿಯೋಗೊಂದು ಲೈಕ್ ಮಾಡಿ. ಮತ್ತು ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಯಾರೆಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ ಸ್ನೇಹಿತರೆ. ಇವತ್ತು ಬೆಳಗ್ಗೆ ವರ್ಕೌಟ್ ವೀಡಿಯೋಸ್ ಎಲ್ಲ ಏನೂ ಮಾಡಿಲ್ಲ, ಶೇರ್ ಮಾಡೋಕ್ಕೂ ಕೂಡ ಆಗಿಲ್ಲ. ಬೆಳಗ್ಗೆ ತಿಂಡಿ ಬಂದು ಏನೇನು ಮಾಡಿದೆ ಅಂತ ವೀಡಿಯೋನಲ್ಲಿ ಹೇಳ್ತೀನಿ. ತಿಂಡಿ ಏನು ತೊಗೊಂಡೆ ಅಂದರೆ ಸ್ವಲ್ಪ ಪಪಾಯ ಜೊತೆಗೆ ಒಂದು ಚಪಾತಿನ ತೊಗೊಂಡೆ. ಸೊ ಇವತ್ತು ಯಾವುದೇ ಒಂದು ವೆಜಿಟೇಬಲ್ಸ್ದು ಜ್ಯೂಸ್ ಯಾವುದು ತೊಗೊಳಕ್ಕಾಗಿಲ್ಲ ಇವತ್ತು, ಯಾಕೆಂದರೆ ತುಂಬ ಟೈಮ್ ಆಗಿತ್ತು. ಒಂದು ಇವತ್ತು ಸ್ಪೆಷಲ್ ಮಾಡಿದ್ದೀನಿ ಅಂತ ಹೇಳಿದ್ನಲ್ವ, ಚಿಕನ್ ಸಾಂಬಾರು ಮಾಡಿದ್ದೀನಿ. ಸೊ ಇವಾಗ ರೈಸು ಮತ್ತು ಮುದ್ದೆ ಮಾಡಿಡಬೇಕು. ತುಂಬ ದಿನ ಆಗಿತ್ತು ಅಂತ ಮಾಡಿದ್ದು. ಸೊ ನಿನ್ನೆ ಐಬ್ರೋಸ್ಗೆ ಹೋಗಿ ಬಂದಿದ್ದೆ. ಸೊ ನೋಡಿ ಐಬ್ರೋಸ್ ಎಷ್ಟು ನೀಟಾಗಿ ಮಾಡಿದ್ದಾರೆ ಅಂತ. ಐಬ್ರೋಗೆ ಹೋಗಿ ಬಂದೆ, ನೋಡಿ ಐಬ್ರೋಸ್ ಹೇಗೆ ಮಾಡಿದ್ದಾರೆ ಅಂತ. ರಾಧಾ ಅವ್ರು ಮಾಡಿರೋ ಅಂಥದ್ದು ತುಂಬ ಚೆನ್ನಾಗಿ ಮಾಡಿದ್ದಾರೆ ಐಬ್ರೋಸು. ಸೊ ಸುಮಾರು ಜನ ನೀವು ಹೇಳಿ ಅವ್ರಿಗೂ ಹೋಗಿ ಹೇಳ್ತಿರ್ತೀರಂತೆ ಐಬ್ರೋಸ್ ಅವ್ರಿಗೆ ದಪ್ಪ ಮಾಡಿ ಅಂತ. ಸೊ ನೋಡಿ ಐಬ್ರೋ ದಪ್ಪನೇ ಇದೆ. ಕೆಲವೊಂದು ಸಲ ನನ್ನ ಫೋನಲ್ಲಿ ಬ್ರೈಟ್ನೆಸ್ ಜಾಸ್ತಿ ಇಟ್ಟಿರ್ತೀನಿ, ಈ ಥರ ಎಲ್ಲ ಇದ್ದಾಗ. ಸೊ ಐಬ್ರೋಸು ನನ್ನ ಸ್ಕಿನ್ ಕಲರೇ ಇರೋದ್ರಿಂದ ಸ್ವಲ್ಪ ಡಲ್ಲಾಗಿ ಕಾಣುತ್ತೆ ಅಷ್ಟೇ, ಬಿಟ್ಟರೆ ಐಬ್ರೋಸ್ ಏನೋ ಅವ್ರು ಸಣ್ಣಗೆ ಮಾಡಿರಲ್ಲ. ನೋಡಿ ಕಾಣಿಸ್ತಿದೆ ಅಂತ ಅನ್ಕೋತೀನಿ. ಒಬ್ಬರು ಕಮೆಂಟ್ ಮಾಡಿದ್ರಿ, ಮೂಗುತಿ ಇಟ್ಕೊಳ್ಳಿ ಸಿಸ್ಟರ್ ತುಂಬ ಚೆನ್ನಾಗಿ ಕಾಣಿಸ್ತೀರಾ ಅಂತ. ಸೊ ಏನು ಗೊತ್ತಾ, ನಮ್ಮ ಕ್ಯಾಸ್ಟಲ್ಲಿ ನಾವು ಮೂಗುತಿ ಇಡೋಂಗಿಲ್ಲ. ನಮ್ಮ ಎಲ್ಲರೂ ಅಷ್ಟೇ, ನಮ್ಮ ಕ್ಯಾಸ್ಟಲ್ಲಿ ಯಾರೂ ಮೂಗುತಿ ಇಡಲ್ಲ. ಚೆನ್ನಾಗಿ ಕಾಣುತ್ತೆ ಅನ್ನೋ ಕಾರಣಕ್ಕೂ ನಾವು ಇಡೋಂಗಿಲ್ಲ ಮೂಗುತಿ. ಸೊ ಚೆನ್ನಾಗಿ ಕಾಣಿಸುತ್ತೆ. ಸುಮಾರು ಜನ ಹೇಳ್ತಾರೆ ಮೂಗುತಿ ಹಾಕ್ಕೊಳ್ಳಿ, ನಿಮಗೆ ಮೂಗು ತುಂಬ ಉದ್ದ ಇದೆ, ಚೆನ್ನಾಗಿ ಕಾಣಿಸುತ್ತೆ ಅಂತ. ಸೊ ನಮ್ಮ ಕ್ಯಾಸ್ಟಲ್ಲಿ ನಾವು ಇಡೋಂಗಿಲ್ಲ, ಹಾಗಾಗಿ ನಾವು ಮೂಗುತಿ ಇಡಲ್ಲ ಅಷ್ಟೇನೆ. ಇಲ್ಲ ಅಂದರೆ ಮೂಗುತಿ ನನಗೂ ಇಷ್ಟ, ಇಟ್ಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಗೊತ್ತು. ಸೊ ನಮ್ಮ ಕ್ಯಾಸ್ಟಲ್ಲಿ ಇಡೋಂಗಿಲ್ವಲ್ಲ, ಹಾಗಾಗಿ ನಾವು ಮೂಗುತಿ ಯಾರೂ ಇಡಲ್ಲ ನಾವು. ಸೊ ಇನ್ನೇನಿಲ್ಲ ಸ್ನೇಹಿತರೆ, ಇನ್ನೇನು ಮನೆ ಕ್ಲೀನಿಂಗ್ ಕೂಡ ಸ್ಟಾರ್ಟ್ ಮಾಡಬೇಕು. ನೋಡೋಣ, ತುಂಬ ಬಿಸಿಲಿದೆ ಹೊರಗಂತೂ. ಸುಜಿತ್ನ ಕರ್ಕೊಂಬರೋದು ಬಿಟ್ಟು ಬರೋದಕ್ಕೆ ತುಂಬ ಬಿಸಿಲು ಇತ್ತೀಚೆಗಂತೂ. ಮನೆಯವರಂತೂ ಬಿಸಿಲಲ್ಲೇ ಹೋಗಬೇಕು, ಏನು ಮಾಡೋಕ್ಕಾಗಲ್ಲ. ರಜಾ ಬರೋವರೆಗೂ ಬಿಟ್ಟು ಬರಲೇಬೇಕು. ಸುಜಿತ್ಗೆ ಎಕ್ಸಾಮ್ ಯಾವಾಗ ಏನು ಅಂತ ಇನ್ನೂ ಹೇಳಿಲ್ಲ. ರೋಹಿತ್ದಂತೂ ಗೊತ್ತು ಎಕ್ಸಾಮ್ ಯಾವಾಗ ಅಂತ. ಸೊ ಪ್ಲಂಬಿಂಗು ವೈರಿಂಗ್ ವರ್ಕೆಲ್ಲ ಮುಗ್ದಿದೆ ಹೊಸ ಬಿಲ್ಡಿಂಗ್ದು. ಇನ್ನೇನು ಪ್ಲಾಸ್ಟಿಂಗ್ ಶುರು ಮಾಡ್ತಾರೆ ಅದ್ರದ್ದು ಕೂಡ. ಬನ್ನಿ ಹೋಗೋಣ.
ಸ್ವಲ್ಪ ಅಡುಗೆ ಮಾಡ್ಕೊಳ್ಳೋಣ ಮಧ್ಯಾಹ್ನದ ಊಟಕ್ಕೆ. ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಬ್ಲಾಗ್ ಬಂದು ಮಂಗಳವಾರದ ಬ್ಲಾಗ್. ಟೈಮ್ ಬಂದು 8:20 ಆಗಿದೆ. ಚಪಾತಿ ಮಾಡ್ಕೊತಾ ಇದ್ದೀನಿ ತಿಂಡಿಗೆ. ಸೊ ಚಪಾತಿಗೆ ಬೆಂಡೆಕಾಯಿ ಪಲ್ಯ, ತುಂಬ ದಿನಗಳಾಗಿತ್ತು ಬೆಂಡೆಕಾಯಿ ಪಲ್ಯ ಮಾಡಿ, ಹಾಗಾಗಿ ಮಾಡೋಣ ಅಂತ ಪ್ರಿಪೇರ್ ಮಾಡಿಟ್ಟಿದ್ದೀನಿ ಪಲ್ಯ. ಇನ್ನೇನು ಚಪಾತಿ ಲಟ್ಸ್ಬೇಕು, ತುಂಬ ಟೈಮ್ ಆಗೋಗಿದೆ ಆಲ್ರೆಡಿ. ಇವತ್ತು ತುಂಬ ದಿನಗಳಾಗಿತ್ತು ಏನೂ ಮಾಡಿರಲಿಲ್ಲ ಸ್ಪೆಷಲ್. ಇವತ್ತು ಚಿಕನ್ ಸಾಂಬಾರು ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಯಾರೆಲ್ಲ ಹೊಸದಾಗಿ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ವೀಡಿಯೋಸ್ ಇಷ್ಟ ಆದರೆ ವೀಡಿಯೋಗೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ವರ್ಕೌಟ್ ಆಯಿತು, ಸ್ವಲ್ಪ ಫೇಸ್ ಆಯಿಲ್ನ ಹಚ್ಬಿಡೋಣ ಇವಾಗ. ಸ್ನಾನ ಆಗೋವರೆಗೂ ಸ್ವಲ್ಪ ಮಾಯ್ಶ್ಚರೈಸರ್ ಆಗಿರುತ್ತೆ ಸ್ಕಿನ್ನು.
ಸೊ ಫೇಸ್ಗೆಲ್ಲ ಆಯಿಲ್ ಅಪ್ಲೈ ಮಾಡಿಕೊಂಡು ಇನ್ನು ನನ್ನ ಬೆಳಗಿನ ಕೆಲಸನ ಶುರು ಮಾಡ್ಕೋತಾ ಇದ್ದೀನಿ. ಸೊ ಇವಾಗ ಎಷ್ಟು ಫಾಸ್ಟಾಗಿ ಕೆಲಸ ಆಗುತ್ತೆ ಅಂತ ಅಂದರೆ, ಒಂದು ಕಡೆ ಸಾಂಬಾರು ಮಾಡಿಡಬೇಕು, ಒಂದು ಕಡೆ ಚಪಾತಿ. ಒಂದೊಂದು ಸಲ ಸುಜಿತ್ತು ಏನು ಮಾಡ್ತಾನೆ ಅಂತಂದರೆ ಚಟ್ನಿಗೆ ಅಭ್ಯಾಸ ಆಗಿಬಿಟ್ಟಿದ್ದಾನೆ. ಚಟ್ನಿ ಅಂದರೆ ಬಹಳ ಇಷ್ಟ, ಕಾಯಿ ಚಟ್ನಿ ಅಂದರೆ ಭಾಳ ಇಷ್ಟ. ಹಾಗಾಗಿ ಏನೇ ಪಲ್ಯ ಮಾಡಿದ್ರೂ ಸೈಡಿಗೆ ಚಟ್ನಿ ಬೇಕು ಅಂತಿರ್ತಾನೆ. ಸೊ ಮಾಡಿಲ್ಲ ಅಂದರೆ ಏನು ತಿನ್ನೋದೇ ಇಲ್ಲ, ಹಾಗೆ ಹೊರಟ್ಬಿಡ್ತಾನೆ. ಅದಕ್ಕೋಸ್ಕರ ಇವಾಗ ಚಟ್ನಿ ಪ್ರಿಪೇರ್ ಮಾಡಬೇಕು ಒಂದು ಕಡೆ, ಇನ್ನೊಂದು ಕಡೆ ಚಪಾತಿ ಹರಿಬೇಕು, ಇನ್ನೊಂದು ಕಡೆ ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊಬೇಕು. ಹೀಗೆ ಪಟ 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 ಅಂತ ಎಲ್ಲನೂ ಮುಗಿಸ್ಕೋಬೇಕು. ನಂತರ ಎಲ್ಲ ಆದಮೇಲೆ ಪಾತ್ರೆ ಕ್ಲೀನ್ ಮಾಡಬೇಕು, ಅಂದರೆ ಪಾತ್ರೆ ತೊಳಿಬೇಕು, ಜೊತೆಗೆ ಸ್ಟವ್ ಎಲ್ಲ ಕ್ಲೀನ್ ಮಾಡಬೇಕು, ಕಿಚನ್ ಎಲ್ಲವೂ ಕೂಡ ಕ್ಲೀನ್ ಮಾಡ್ಕೊಬೇಕು. ಸೊ ಒಂದೊಂದು ಸಲ ಏನು ಮಾಡ್ತೀನಿ ಅಂದರೆ ಬೆಳಗ್ಗೆ ಹೊತ್ತು ಅದಕ್ಕೆ ವೀಡಿಯೋ ತೊಗೊಳೋದಕ್ಕೆ ಹೋಗಲ್ಲ, ತುಂಬ ಗಡಿಬಿಡಿ ಇರುತ್ತೆ. ಸೊ ಎಲ್ಲರ ಮನೇಲೂ ಅಷ್ಟೇ, ಬೆಳಗ್ಗೆ ಹೊತ್ತು ಸ್ಕೂಲು ಕಾಲೇಜ್ಗೆ ಹೋಗೋಂಥ ಮಕ್ಕಳಿದ್ದಾಗ, ಆಫೀಸ್ಗೆ ಹೋಗೋಂಥ ಲೇಡೀಸು ಅಥವಾ ಹಸ್ಬೆಂಡ್ ಏನಾದರೂ ಕೆಲ್ಸಕ್ಕೆ ಹೋಗೋಂಗಿದ್ರೆ ಎಲ್ರಿಗೂ ಅಷ್ಟೇ ಅಷ್ಟೇ ಬ್ಯುಸಿ ಇರ್ತಾರೆ ಹೆಣ್ಮಕ್ಳು ಬೆಳಗ್ಗೆ ಹೊತ್ತು.
ಏನು ಗೊತ್ತಾ ಸ್ನೇಹಿತರೆ, ವರ್ಕೌಟ್ ಮಾಡಿ ಸುಸ್ತಾಗಿರುತ್ತಾ ನೋಡಿ, ಕಿಟಕಿಯಿಂದ ಬೆಳಕು ಬರ್ತಿದೆ, ಅಷ್ಟೊಂದು ವಿಡಿಯೋದಲ್ಲಿ ಕಾಣಿಸಲ್ಲ. ವರ್ಕೌಟ್ ಮಾಡಿ ಸುಸ್ತಾಗಿರುತ್ತಾ, ನಾನು ಜಾಸ್ತಿ ಸ್ವಲ್ಪ ಕೆಳಗಡೆನೇ ಕೂತ್ಕೊಂಡು ತರಕಾರಿ ಹಚ್ಕೊಳ್ಳೋದು ಇದೆಲ್ಲ ಸುಸ್ತಾಗಿರುತ್ತೆ. ಆರಾಮಾಗಿ ಸ್ವಲ್ಪ ನೆಲದ ಮೇಲೆ ಕೂತ್ಕೊಂಡು ಬೆಳ್ಳುಳ್ಳಿ ಬಿಡಿಸ್ಕೊಳ್ಳೋದು, ತರಕಾರಿ ಕಟ್ ಮಾಡ್ಕೊಳ್ಳೋದೆಲ್ಲ ನೆಲದ ಮೇಲೆ ಕೂತ್ಕೊಂಡೆ ಎಲ್ಲ ಜೋಡಿಸ್ಕೊಂಬಿಡ್ತೀನಿ ಒಂದು ಕಡೆ ಏನೇನು ಬೇಕೆಲ್ಲ. ಅದಾದಮೇಲೆ ಎಲ್ಲ ಕಟ್ ಮಾಡಿ ನೀಟಾಗಿ ಎತ್ತಿಟ್ಕೊಂಡು ಆಮೇಲೆ ಅಡುಗೆ ಪ್ರಿಪೇರ್ ಮಾಡೋವಂಥದ್ದು. ಸೊ ಇವತ್ತು ಒಂದು ಸ್ವಲ್ಪ ಲೇಟ್ ಆಯಿತು, ಯಾಕೆಂದರೆ ಬೆಂಡೆಕಾಯಿ ಇರೋದು ನೋಡಿರಲಿಲ್ಲ ಮನೆಯಲ್ಲಿ, ಯಾವಾಗಲೂ ತಂದು ಇಟ್ಟಿದ್ದಾರೆ.
ಕೋಸು ಪಲ್ಯ ಮಾಡೋಣ, ಎಲೆ ಕೋಸ್ದು ಚಪಾತಿಗೆ ಅಂತ ಅಂದ್ಕೊಂಡೆ. ಇನ್ನು ಬೆಂಡೆಕಾಯಿ ವೇಸ್ಟ್ ಆಗುತ್ತೆ ಅಂತ ಬೆಂಡೆಕಾಯಿ ಇತ್ತು, ಅದನ್ನು ಕಟ್ ಮಾಡಿ, ಗೊತ್ತಲ್ಲ ಬೆಂಡೆಕಾಯಿ ಅಂದರೆ ಎಷ್ಟು ರಿಸ್ಕ್ ಅಂತ, ಬೆಂಡೆಕಾಯಿ ಹುರಿದು ಪಲ್ಯ ಮಾಡಿ ಇಟ್ಟು ಆಮೇಲೆ ಒಂದು 7:30ಗೆ ವರ್ಕೌಟ್ ಸ್ಟಾರ್ಟ್ ಮಾಡಿದೆ. ಇವತ್ತೇನು ಜಾಸ್ತಿ ಮಾಡೋಕ್ಕಾಗಲಿಲ್ಲ ವರ್ಕೌಟು, ಎಷ್ಟಾಗುತ್ತಷ್ಟು ರೆಗ್ಯುಲರಾಗಿ ಬಿಡಲ್ಲ, ಎಷ್ಟಾಗುತ್ತಷ್ಟು ಮಾಡೋದಕ್ಕೆ ಪ್ರಯತ್ನ ಮಾಡ್ತೀನಿ. ನಮ್ಮನೆಯವರು ಕಸ ಗುಡಿಸ್ಕೊಡ್ತಿದ್ದಾರೆ.
ಏನು ಅಂತ ಅಂದರೆ ಸ್ನೇಹಿತರೆ, ಬೆಳಗ್ಗೆ ಹೊತ್ತು ವರ್ಕೌಟ್ ಮಾಡಿ ನೋಡ್ತಾ ಇದ್ದೀರಾ, ನನ್ನ ಫೇಸ್ ನೋಡಿದ್ರೆ ಗೊತ್ತಾಗ್ತಾ ಇದೆ. ಯಾಕೆಂದರೆ ಒಂದು 5 ನಿಮಿಷ 10 ನಿಮಿಷನಾದ್ರೂ ಶವಾಸನ ಮಾಡಬೇಕು. ಯಾಕೆಂದರೆ ನಾವು ಎಕ್ಸಸೈಸ್ ಮಾಡಬೇಕಾದ್ರೆ ಹಾರ್ಟ್ ಬೀಟು ಜಾಸ್ತಿ ಇರುತ್ತೆ. ಸೊ ಎದ್ದು ಬಂದಿದ್ದ ತಕ್ಷಣ ನಾವು ಟೆನ್ಷನ್ ತೊಗೊಂಡು ಒಂದಷ್ಟು ಕೆಲಸಗಳನ್ನ ಮಾಡೋದು, ಹೆವಿಯಾಗಿರೋ ಕೆಲಸ ಎಲ್ಲ ಮಾಡಿದ್ರೆ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ನಾವು ಯಾವುದೇ ವರ್ಕೌಟು, ಎಕ್ಸಸೈಸು, ಯೋಗ ಏನೇ ಮಾಡಿದ್ರೂ ಕೂಡ 5ರಿಂದ ಒಂದು 10 ನಿಮಿಷ ನಾವು ಶವಾಸನನ ಹಾಕಬೇಕಾಗತ್ತೆ. ಸೊ ಯಾವುದೇ ವೀಡಿಯೋನಲ್ಲಿ ನಾನಿನ್ನೂ ಅದನ್ನು ತೋರಿಸಿಲ್ಲ. ಸೊ ಬಂದು ಪಟ ಪಟ ಅಂತ ಮನೆಯವರು ಕೂಡ ಹೆಲ್ಪ್ ಮಾಡ್ತಾ ಇರ್ತಾರೆ. ಯಾಕೆಂದರೆ ಗೊತ್ತು, 8:30ಗೆ ಸುಜಿತ್ಗೆ ತಿಂಡಿ ತಿನ್ನಿಸ್ಬೇಕು. 8:30ಗೆ ಈ ಚಪಾತಿ ರೊಟ್ಟಿ ಇದೆಲ್ಲ ಮಾಡಿದ ದಿವಸ 9 ಗಂಟೆ ಆಗೋಗುತ್ತೆ. ಅವನು ಹಾಫ್ ಆನ್ ಅವರ್ ಬೇಕೇ ಬೇಕು ಒಂದು ಚಪಾತಿ ತಿನ್ಸೋಕ್ಕೆ. ಸೊ ಹಂಗಾಗಿ ಸ್ವಲ್ಪ ಲೇಟ್ ಆಗಿಬಿಡುತ್ತೆ. 9 ಗಂಟೆ ಆಗ್ತಿದ್ದಂಗೆ ಅವನಿಗೆ ಸ್ನಾನಕ್ಕೆ ಕರ್ಕೊಂಡೋಗಿ ಒಂದು 5 ನಿಮಿಷದಲ್ಲಿ ಅವನಿಗೆ ಸ್ನಾನ ಮಾಡಿಸಿ ಬಟ್ಟೆ ಹಾಕಿ ಲಂಚೆಲ್ಲ ಮನೆಯವರೇ ರೆಡಿ ಮಾಡ್ತಾರೆ. ಅವನಿಗೆ ಬಾಕ್ಸ್ಗೆಲ್ಲ ಹಾಕಿ ಸ್ನ್ಯಾಕ್ಸ್ ಎಲ್ಲ ಅವರೇ ರೆಡಿ ಮಾಡ್ತಾರೆ, ಪ್ರತಿನಿತ್ಯ ಅವ್ರದ್ದೇ ಅದು. ಸೊ ಸ್ನ್ಯಾಕ್ಸ್ ಇವತ್ತು ತೋರ್ಸೋದಕ್ಕಾಗಲಿಲ್ಲ ಸುಜಿತ್ಗೆ ಏನು ಹಾಕಿದ್ದೀವಿ ಅಂತ. ಅವನಿಗೆ ಚಪಾತಿ, ಚಟ್ನಿ ಮತ್ತು ಸೌತೆಕಾಯಿ ಏನೋ ಸಿಪ್ಪೆ ತೆಗೆದು ಹಚ್ಚಿಬಿಟ್ಟು ಹಾಕಿದ್ದಾರೆ. ಸೊ ರೋಹಿತ್ನ ಕರೆದೆ, ತುಂಬ ಲೇಟ್ ಆಗ್ತಿದೆ ಬಾರಪ್ಪ, ಇದು ಕಿಚನೆಲ್ಲ ಸ್ವಲ್ಪ ಗುಡಿಸು ಅಂತ. ಸೊ ಅವನು ಕೂಡ ಬಂದು, ನಮ್ಮ ಮನೆಯಲ್ಲಿ ಯಾರೂ ಏನು ಬೇಜಾರು ಮಾಡ್ಕೊಳಲ್ಲ, ಎಲ್ಲರೂ ಒಂದೊಂದು ಕೆಲಸನ ಅಡ್ಜಸ್ಟ್ ಮಾಡಿಕೊಂಡು ಮಾಡ್ತಾ ಇರ್ತೀವಿ. ರೋಹಿತ್ ಎಲ್ಲ ಕಸ ಎಲ್ಲ ಒಂದು ಕಡೆ ಗುಡಿಸಿ ಎತ್ತಾಕಿ ಹೋದ. ಸೊ ಇದೆಲ್ಲ ಆದಮೇಲೆ ಎಲ್ರದ್ದು ಇವಾಗ ಆಲ್ರೆಡಿ ಮನೆಯವರೆಲ್ಲ ಗುಡಿಸಿ ಕ್ಲೀನ್ ಮಾಡಿದ್ದಾರೆ ಮನೆಯೆಲ್ಲ. ಇದಾದಮೇಲೆ ಕಿಚನ್ ಕ್ಲೀನ್ ಮಾಡೋವರೆಗೂ ನಾನು ಯಾವುದೇ ಕಾರಣಕ್ಕೂ ಹಾಲೆಲ್ಲ ಕ್ಲೀನ್ ಮಾಡಲ್ಲ. ಹಾಲಾಗಲಿ ರೂಮಾಗಲಿ ಏನೂ ಕ್ಲೀನ್ ಮಾಡಲ್ಲ. ಫಸ್ಟು ನನಗೆ ಕಿಚನ್ ಕ್ಲೀನ್ ಆಗಬೇಕು, ತಿಂಡಿ ಅಡುಗೆ ಎಲ್ಲ ಮುಗಿಸ್ಬೇಕು. ನನಗೆ ಏನು ಅಂದರೆ ಹೆಚ್ಚಿಗೆ ಹೊತ್ತು ಕಿಚನಲ್ಲಿ ಇರೋಂಗಿಲ್ಲ, ಪಟ ಪಟ ಅಂತ ಎಲ್ಲ ಕೆಲಸ ಮುಗಿಸಿ ಕ್ಲೀನ್ ಮಾಡಿಬಿಡ್ಬೇಕು. ಸೊ ಬೆಳಗಿನ ಕೆಲಸ ಮುಗೀತು, ಸ್ನಾನ ಪೂಜೆ ಎಲ್ಲನೂ ಕೂಡ ಮುಗಿಸ್ದೆ, ಸಾಂಬಾರು ಕೂಡ ಮಾಡಿಟ್ಟಿದ್ದಾಯಿತು. ಏಂತಕ್ಕೆ ನಗ್ತಾ ಇದ್ದೀನಿ ಅಂದರೆ, ಅಮ್ಮನ ಮನೇಲಿ ಈ ಟೈಮಲ್ಲಿ ಮಾರಿ ಹಬ್ಬ ಅಂತ ಮಾಡ್ತಾರೆ. ಸೊ ಮಾರಿ ಹಬ್ಬ ಅಂತ ಮಾಡಿದ್ರೆ ಅಲ್ಲಿ ಏನು ಮಾಡ್ತಾರೆ ಅಂದರೆ, ಅಲ್ಲಿ ಏನು ಅಂದರೆ ಅವರೆಕಾಳನ್ನ ಬೇಯಿಸಿ ಉಸ್ಲಿ ಥರ ಮಾಡ್ತಾರೆ.
ಕಾಳು.
ಅಂದರೆ ಒಣ ಅವರೆಕಾಳು, ಅದ್ರ ಜೊತೆಗೆ ಸ್ವಲ್ಪ ತಂಬಿಟ್ಟು ಮಾಡ್ತಾರೆ. ಶಿವರಾತ್ರಿಗೆ ತಂಬಿಟ್ಟು ಮಾಡ್ತೀವಿ ನೋಡಿ, ಆ ಥರ. ಸೊ ಅದಕ್ಕೆ ಅದನ್ನು ತೊಗೊಂಬಂದು ಕೊಟ್ಟಿದ್ದರು ಮನೆಯವ್ರಿಗೆ. ತಂಬಿಟ್ಟು ತಿಂತೀರೇನ್ರಿ ಅಂದರೆ ಅವ್ರಿಗೆ ತಂಬಿಟ್ಟು ಗಿಂಬಿಟ್ಟು ಎಲ್ಲ ಇಳಿಯಲ್ಲ ಗಂಟ್ಲಲ್ಲಿ, ಬೇಡಪ್ಪ ನನಗೆ ಅಂತಾರೆ. ನಂಗೆ ನಗು ಬರ್ತಿರುತ್ತೆ. ಕೆಲವೊಂದು ಅವ್ರು ತಿನ್ನಲ್ಲ ಮನೆಯಲ್ಲಿ, ಸ್ಕಿಪ್ ಮಾಡ್ತಾರೆ, ಹಾಗಾಗಿ ನಗು ಬರ್ತಿತ್ತು.
ಸ್ನೇಹಿತರೆ, ನಮ್ಮ ಮನೇಲಿ ಬೇಸಿಗೆ ಬಂತು ಅಂತಂದರೆ ಎಷ್ಟು ಫ್ರೂಟ್ಸು ಸ್ಟಾಕ್ ಇರುತ್ತೆ ಅಂತಂದರೆ, ಕಲ್ಲಂಗಡಿ ಇರುತ್ತೆ, ದ್ರಾಕ್ಷಿ ಇರುತ್ತೆ, ಕಿತ್ತಳೆ ಹಣ್ಣಿರುತ್ತೆ, ಜೊತೆಗೆ ಬಾಳೆಹಣ್ಣಂತೂ ಲೆಕ್ಕನೇ ಇಲ್ಲ, ಅಷ್ಟು ಬಾಳೆಹಣ್ಣು ತಂದು ತಂದು ತುಂಬಿರ್ತಾರೆ. ಜೊತೆಗೆ ಪೈನಾಪಲ್ ಇರುತ್ತೆ, ಸಪೋಟ ಇರುತ್ತೆ. ನೋಡಿ, ಈಗ ಆಲ್ರೆಡಿ ಇಷ್ಟು ಹಣ್ಣು ಸ್ಟಾಕ್ ಇದೆ ನಮ್ಮ ಮನೆಯಲ್ಲಿ. ಕಿತ್ತಳೆ ಹಣ್ಣು, ದ್ರಾಕ್ಷಿ, ಇವಾಗ ತೋರಿಸಿದ್ನಲ್ಲ ಆರೆಂಜು, ಜೊತೆಗೆ ಕಲ್ಲಂಗಡಿ, ಎಲ್ಲ ಸ್ಟಾಕ್ ಇರುತ್ತೆ. ಬರೀ ಹಣ್ಣು ತಿಂದು ತಿಂದುನೇ ನಾನು ಬೇಸಿಗೆನಲ್ಲಿ ಹೊಟ್ಟೆ ತುಂಬಿಸ್ಕೊಂಡು ಡಯಟ್ ಆಗೋಗ್ಬಿಡುತ್ತೆ. ಸೊ ಊಟ ಕಡಿಮೆನೆ. ಆಮೇಲೆ ಜೊತೆಗೆ ನೋಡಿ ಪಪ್ಪಾಯ, ಎಷ್ಟು ಫ್ರೂಟ್ಸ್ ಇಟ್ಟಿದ್ದೀವಿ ಅಂತಂದರೆ ಡೈಲಿ ಇಷ್ಟೇ ಫ್ರೂಟ್ಸ್ ಇರುತ್ತೆ. ಆಲ್ಮೋಸ್ಟ್ ತಿನ್ನೋ ಅಂಥದ್ದೆಲ್ಲ ಜಾಸ್ತಿ ಇಷ್ಟೇ ಫ್ರೂಟ್ಸು. ಸೊ ಪಪಾಯ ಕೂಡ ಇಟ್ಕೊಂಡಿದ್ದೀನಿ. ಇದು ಹೊಟ್ಟೆಗೆ ತಿನ್ನೋಕ್ಕೂ ಆಗುತ್ತೆ, ಫೇಶಿಯಲ್ ಮಾಡ್ಕೊಳಕ್ಕಾಗತ್ತೆ, ಎಲ್ಲದಕ್ಕೂ ಅಂತ ಹೇಳ್ಬಿಟ್ಟು ಆಲ್ಮೋಸ್ಟ್ ನಾನು ಸಜೆಸ್ಟ್ ಮಾಡೋ ಅಂಥದ್ದು ಜಾಸ್ತಿ ಫ್ರೂಟ್ಸ್. ಯಾವಾಗಲೂ ಫ್ರೂಟ್ಸ್ ತಿಂತಾ ಇರ್ತೀನಿ. ಅದಕ್ಕೆ ಸ್ಕಿನ್ನು ಮತ್ತು ಹೆಲ್ತು ಎಲ್ಲನೂ ಕೂಡ ಚೆನ್ನಾಗಿದೆ ಅಂತ ಹೇಳ್ಬೋದು.
ಬನ್ನಿ, ಇವಾಗ ಒಂದು ರೆಸಿಪಿನ ಮಾಡೋದು ತೋರಿಸ್ಕೊಡ್ತಾ ಇದ್ದೀನಿ. ಸೊ ಕ್ಯಾರೆಟ್ ನೋಡಿ ನಿಮ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ ಯಾವ ರೆಸಿಪಿ ಅಂತ. ಬಹಳ ದಿನಗಳಾಯಿತು ನಮ್ಮನೇಲೂ ಕೂಡ ಕ್ಯಾರೆಟ್ ಹಲ್ವ ಮಾಡಿ. ದೊಡ್ಡವನಿಗಿಷ್ಟ ರೋಹಿತ್ಗೆ, ಹಾಗಾಗಿ ಪ್ರಿಪೇರ್ ಮಾಡ್ತಾ ಇದೆ. ನಿಮ್ಮ ಜೊತೆ ಕೂಡ ಶೇರ್ ಮಾಡೋಣ ಅಂತ ವೀಡಿಯೋನಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಒಂದು 3-4 ದೊಡ್ಡ ಗಾತ್ರದ ಒಂದು 4 ಕ್ಯಾರೆಟ್ ತೊಗೊಂಡಿದ್ದೀನಿ. ಅದನ್ನು ಸಿಪ್ಪೆ ತೆಗೆದು ನೀಟಾಗಿ ವಾಶ್ ಮಾಡಿ ಮತ್ತೆ ನೋಡಿ ತುರಿದಿಟ್ಕೊಂಡಿದ್ದೀನಿ. ಇವಾಗ ಏಲಕ್ಕಿ ಪೌಡ್ರ್ ತೊಗೊಂಡಿದ್ದೀನಿ, ಸಕ್ಕರೆ ರುಚಿಗೆ ಎಷ್ಟು ಬೇಕಷ್ಟು ಸಕ್ಕರೆ, ಜೊತೆಗೆ ಗೋಡಂಬಿ ದ್ರಾಕ್ಷಿ ಇಷ್ಟೇ ತೊಗೊಂಡಿರೋದು. ಇದ್ರ ಜೊತೆಗೆ ಇನ್ನೊಂದು ಇಂಗ್ರೀಡಿಯೆಂಟ್ಸ್ ನಾನು ಹಾಕ್ತಾಯಿದ್ದೀನಿ. ಏನು ಅಂತಂದರೆ ಕೋವಾ. ಸಾಮಾನ್ಯವಾಗಿ ಕೋವಾ ಹಾಕೋದಿಲ್ಲ, ಅಂದರೆ ಕ್ಯಾರೆಟ್ ಹಲ್ವ ಮಾಡಬೇಕಾದ್ರೆ. ಸೊ ನಾನು ಹಾಕ್ತೀನಿ, ಎಕ್ಸ್ಟ್ರಾ ಟೇಸ್ಟು ಚೆನ್ನಾಗಿರುತ್ತೆ ಅಂತ ಸಪ್ಪೆ ಕೋವಾನ ಹಾಕೋತಾ ಇದ್ದೀನಿ. ಸೊ ಬನ್ನಿ ಹೇಗೆ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ಬಹಳ ಸಿಂಪಲ್ಲು, ಬೇಗ ಮಾಡ್ಕೊಬೋದು, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಇವಾಗ ಒಂದು ಪ್ಯಾನ್ನ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಒಂದೆರಡು ಸ್ಪೂನಷ್ಟು ತುಪ್ಪನ ಹಾಕ್ಕೋತಾ ಇದ್ದೀನಿ. ಇದಕ್ಕೆ ದ್ರಾಕ್ಷಿ, ಗೋಡಂಬಿ, ಡ್ರೈ ಫ್ರೂಟ್ಸ್ನ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಸಾಮಾನ್ಯವಾಗಿ ನಮ್ಮನೆಯಲ್ಲಿ ಸ್ವಲ್ಪ ಸ್ವೀಟ್ ಕಡಿಮೆನೇ, ಯಾಕೆಂತಂದರೆ ಈ ಹೊರಗಡೆ ತರೋಂಥ ಸ್ವೀಟ್ಸು ಇದೆಲ್ಲ ಬಹಳ ಕಡಿಮೆನೇ ನಮ್ಮ ಮನೆಯಲ್ಲಿ. ಸೊ ಹಬ್ಬ ಹರಿದಿನ ಅಂತ ಬಂದಾಗ ಸ್ವೀಟ್ಗಳನ್ನ ಮಾಡ್ತಾ ಇರ್ತೀನಿ, ಅಥವಾ ಮಕ್ಕಳು ಏನಾದರೂ ಕೇಳಿದಾಗ ಅಷ್ಟೇ ನಾನು ಸ್ವೀಟ್ಗಳನ್ನ ಮಾಡ್ತೀನಿ. ಯಾಕೆಂದರೆ ನಮ್ಮ ಮನೆಯಲ್ಲಿ ಶುಗರ್ನ ಬಳಸೋದು ಕಡಿಮೆ. ನೀವು ನನ್ನ ಬ್ಲಾಗ್ಗಳನ್ನ ನೋಡ್ತಾ ಇರ್ತೀರಾ, ಹೆಲ್ತ್ ಬಗ್ಗೆ ಭಾಳ ಒಂದು ಕೇರ್ ಮಾಡ್ತೀನಿ, ಮಕ್ಳಿಗಾಗಲಿ ಮನೆಯವ್ರಿಗಾಗಲಿ. ಹಾಗಾಗಿ ಸ್ವಲ್ಪ ಸಕ್ಕರೆ ಅವಾಯ್ಡ್ ಮಾಡ್ತೀನಿ, ಸ್ವಲ್ಪ ಬೆಲ್ಲನ ಜಾಸ್ತಿ ಉಪಯೋಗಿಸ್ತೀನಿ. ಈ ಥರ ಅಡುಗೆಗಳಿಗೆಲ್ಲ ನಾವು ಬೆಲ್ಲನ ಉಪಯೋಗ್ಸೋಕ್ಕಾಗಲ್ಲ ಅಲ್ವಾ, ಹಾಗಾಗಿ ಸ್ವಲ್ಪ ಸಕ್ಕರೆನೇ ಯೂಸ್ ಮಾಡ್ತಾ ಇರೋವಂಥದ್ದು. ಸೊ ಒಂದು ಪ್ಯಾನ್ ಇಟ್ಕೊಂಡು ಡ್ರೈ ಫ್ರೂಟ್ಸ್ನ ಫ್ರೈ ಮಾಡಿಕೊಂಡೆ. ಅದೇ ತುಪ್ಪಕ್ಕೆ ಇವಾಗ ತುರಿದಿರೋ ಅಂಥ ಕ್ಯಾರೆಟ್ನ ಹಾಕ್ತಾಯಿದ್ದೀನಿ. ಇದು ಕೂಡ ತುಂಬ ಟೈಮ್ ಏನು ಹಿಡಿಯೋದಿಲ್ಲ, ಬೇಗ ರೆಡಿ ಆಗುತ್ತೆ. ಇದು ಸ್ವಲ್ಪ ತುಪ್ಪದಲ್ಲಿ ಫ್ರೈ ಮಾಡ್ಕೊಬೇಕಾಗತ್ತೆ. ತುಪ್ಪ ನೀವು ಒಂದು ಸ್ವಲ್ಪ 1-2 ಸ್ಪೂನು ಧಾರಾಳವಾಗಿ ಹಾಕ್ಕೋಬೋದು, ತೊಂದರೆ ಇಲ್ಲ. ನಾನು 1-2 ಸ್ಪೂನ್ ಹಾಕಿದ್ನಲ್ವ, ಅದರಲ್ಲೇ ಫ್ರೈ ಮಾಡ್ಕೊತಾ ಇದ್ದೀನಿ. ನೀವು ಬೇಕಿದ್ರೆ ಕೋವಾನ ಸ್ಕಿಪ್ ಮಾಡ್ಬೋದು, ಕೋವಾ ಹಾಕಲೇಬೇಕು ಅಂತ ಏನಿಲ್ಲ. ಕ್ಯಾರೆಟ್ ಹಲ್ವ ಮಾಡಿದಾಗ ಆಲ್ರೆಡಿ ಹಾಲನ್ನ ಉಪಯೋಗಿಸಿರ್ತೀವಿ, ಹಾಗಾಗಿ ಎಲ್ಲರೂ ಕೋವಾ ಅಷ್ಟು ಯೂಸ್ ಮಾಡೋದಿಲ್ಲ. ಸೊ ನಾನು ಯಾವಾಗ ಮಾಡಿದ್ರೂ ಕೂಡ ಕೋವಾನ ಹಾಕ್ತೀನಿ, ಚೆನ್ನಾಗಿರತ್ತೆ ಅಂತ. ಸೊ ನೀವು ಸಪ್ಪೆ ಕೋವಾನ ಉಪಯೋಗಿಸಿದ್ರೆ ಸಕ್ಕರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲ ಸ್ವೀಟ್ ಕೋವಾ ಉಪಯೋಗಿಸ್ತಾ ಇದ್ದೀನಿ ಅಂತಂದರೆ ಸ್ವಲ್ಪ ಸಕ್ಕರೆನ ಕಡಿಮೆ ಹಾಕ್ಕೊಂಡು ಸ್ವೀಟ್ ಕೋವಾನ ಹಾಕ್ಕೋಬೋದು. ಸೊ ಹೀಗೂ ಕೂಡ ನೀವು ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಸೊ ಬೇಡ ಅಂತ ಅಂದರೆ ಬರೀ ಹಾಲೇ ಹಾಕ್ಕೊಂಡು ನೀವು ಮಾಡ್ಕೊಬೋದು. ಇವಾಗ ನೋಡಿ ಆಲ್ರೆಡಿ ಸ್ವಲ್ಪ ಸಾಫ್ಟ್ ಆಗಿದೆ. ಇದಕ್ಕೆ ಒಂದು ಬೌಲಷ್ಟು ಹಾಲನ್ನ ನಾನು ಸೇರಿಸ್ಕೊತಾ ಇದ್ದೀನಿ. ಹಾಲಲ್ಲಿ ಸ್ವಲ್ಪ ಬೇಯಬೇಕು ಇದು. ಲಿಡ್ ಕ್ಲೋಸ್ ಮಾಡಿ ಕೂಡ ನೀವು ಬೇಯಿಸ್ಕೋಬೋದು, ಇಲ್ಲ ಅಂದರೆ ಓಪನ್ ಪ್ಯಾನಲ್ಲಿ ಕೂಡ ನೀವು ಬೇಯಿಸ್ಕೋಬೋದು. ನೋಡಿ ಈ ರೀತಿಯಾಗಿ ನೀಟಾಗಿ ಒಂದು ಸಣ್ಣ ಉರಿನಲ್ಲಿ ಇಟ್ಕೊಂಡು ಈ ಥರ ಬೇಯಿಸ್ಕೋಬೇಕಾಗತ್ತೆ. ನೋಡಿ ಆಲ್ರೆಡಿ ಇದು ಒಂದಷ್ಟು ಬೆಂದಿದೆ. ಇದಕ್ಕೆ ನಾನು ಇವಾಗ ಸಕ್ಕರೆನ ಸೇರಿಸ್ಕೊತೀನಿ. ನಾನು ಕೋವಾ ಸೇರಿಸೋದ್ರಿಂದ ಸಪ್ಪೆ ಕೋವಾನೇ ನಾನು ಹಾಕ್ತಾ ಇರೋದು, ಆದರೂ ಒಂದು ಸ್ವಲ್ಪ ಸಕ್ಕರೆ ಕಡಿಮೆನೇ ಹಾಕ್ಕೋತಾ ಇದ್ದೀನಿ. ಇಷ್ಟೇ ನಾನು ಸಕ್ಕರೆ ಯೂಸ್ ಮಾಡೋವಂಥದ್ದು. ಸೊ ಸಕ್ಕರೆ ಹಾಕಿದ ಮೇಲೆ ನಿಮಗೆ ಗೊತ್ತೇ ಇದೆ, ನೀರು ಬಿಡುತ್ತೆ. ಯಾವುದೇ ಒಂದು ಸ್ವೀಟ್ ಅಡುಗೆಗಾಗಲಿ ಯಾವುದಕ್ಕೆ ಆದ್ರೂ ಸಕ್ಕರೆ ಹಾಕಿದಾಗ ನೀರು ಬಿಡುತ್ತೆ. ಸೊ ಇದರಲ್ಲೇ ನೀರು ಬಿಟ್ಕೊಳ್ಳೋದ್ರಿಂದ ಅಷ್ಟೇ ನೀರು ಸಾಕಾಗುತ್ತೆ. ಅಂದರೆ ಕ್ಯಾರೆಟ್ನಲ್ಲಿರುವಂತಹ ನೀರಿನ ಅಂಶನೇ ಸಾಕಾಗುತ್ತೆ. ಯಾಕೆ ಜಾಸ್ತಿ ನಾನು ಸಕ್ಕರೆನ ಅವಾಯ್ಡ್ ಮಾಡ್ತೀನಿ ಅಂತ ಅಂದರೆ, ಇವಾಗಿನ ಕಾಲದಲ್ಲಿ ಶುಗರ್ ಅನ್ನೋದು ಸರ್ವೇ ಸಾಮಾನ್ಯ, ಎಲ್ಲರ ಮನೇಲೂ ಆಗೋಗಿದೆ. ಸೊ ಸಕ್ಕರೆ ತಿಂದರೂ ಬರುತ್ತೆ, ತಿಂದಿದ್ರೂ ಬರುತ್ತೆ. ಸೊ ನಾವು ವೆಯ್ಟು ಮ್ಯಾನೇಜ್ ಮಾಡೋದಕ್ಕಾಗಲಿ ಅಥವಾ ಹೆಲ್ತ್ ಚೆನ್ನಾಗಿರಬೇಕು, ಆರೋಗ್ಯವಾಗಿರಬೇಕು ಅಂದರೆ ಇವಾಗಿನ ಒಂದು ಸಿಚುವೇಷನಲ್ಲಿ ಸ್ವಲ್ಪ ಸಕ್ಕರೆನ ಅವಾಯ್ಡ್ ಮಾಡೋದು ಒಳ್ಳೆಯದು ಅನ್ನೋದು ನನ್ನ ಅನಿಸಿಕೆ. ಜೊತೆಗೆ ಏನು ಅಂತಂದರೆ, ನಾವು ಆಲ್ರೆಡಿ ಪ್ರತಿನಿತ್ಯ ತಿನ್ನುವಂತಹ ಆಹಾರಗಳಲ್ಲಿ ಎಲ್ಲದರಲ್ಲೂ ಕೂಡ ಸಕ್ಕರೆ ಆಲ್ರೆಡಿ ಇದ್ದೇ ಇರುತ್ತೆ. ಅಂದರೆ ಫ್ರೂಟ್ಸ್ ಆಗಲಿ, ನಾವು ತಿನ್ನುವಂಥ ಧಾನ್ಯಗಳಲ್ಲಾಗಲಿ ಸ್ವಲ್ಪ ಮಟ್ಟಿಗೆ ಶುಗರ್ ಇದ್ದೇ ಇರುತ್ತೆ. ಹಾಗಾಗಿ ಎಕ್ಸ್ಟ್ರಾ ಶುಗರ್ನ ದೇಹಕ್ಕೆ ತಗೋಬೇಕು ಅಂತ ನಮಗೇನು ಅನಿಸಲ್ಲ. ಹಾಗಾಗಿ ಸ್ವಲ್ಪ ಸ್ವೀಟ್ನ ಅವಾಯ್ಡ್ ಮಾಡ್ತೀವಿ. ಅವಶ್ಯಕತೆ ಇದ್ದಾಗ ಖಂಡಿತ ತಗೋತೀವಿ, ತಿನ್ನೋದೇ ಇಲ್ಲ ಅಂತಲ್ಲ. ಅವಶ್ಯಕತೆ ಇದ್ದಾಗ ಮಾತ್ರ, ಸ್ಪೆಷಲ್ ಸಿಚುವೇಶನ್ ಇದ್ದಾಗ ಅಥವಾ ಹಬ್ಬ ಹರಿದಿನ ಹೀಗೆಲ್ಲ ಇದ್ದಾಗ ಸ್ವೀಟ್ ಮಾಡ್ತೀವಿ, ಉಪಯೋಗಿಸ್ತೀವಿ ಅಷ್ಟೇ. ಬಿಟ್ಟರೆ ಪ್ರತಿನಿತ್ಯದಲ್ಲಿ ಸ್ವಲ್ಪ ಸಕ್ಕರೆ ಅವಾಯ್ಡೇ ಮಾಡ್ತೀವಿ. ಸೊ ಇವಾಗ ಇನ್ನೂ ಒಂದು ಸ್ಪೂನು ತುಪ್ಪ ಹಾಕ್ಕೊಂಡೆ, ಅದ್ರ ಜೊತೆಗೆ ಒಂದು ಸ್ವಲ್ಪ ಕೋವಾನ ಹಾಕ್ಕೊಂಡಿದ್ದೀನಿ ನೋಡಿ. ಕೋವಾ ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ಇದಕ್ಕೆ ಮೊದಲೇ ಫ್ರೈ ಮಾಡಿ ಇಟ್ಕೊಂಡಂತಹ ಡ್ರೈ ಫ್ರೂಟ್ಸ್ ಏನಿದೆ ಅದನ್ನು ಸೇರಿಸ್ಕೊತಾ ಇದ್ದೀನಿ. ಇದನ್ನು ಕೂಡ ಇದ್ರ ಜೊತೆಗೆ ಮಿಕ್ಸ್ ಮಾಡಿ ಲಾಸ್ಟ್ನಲ್ಲಿ ಸ್ವಲ್ಪ ಏಲಕ್ಕಿ ಪೌಡ್ರನ್ನ ಸೇರಿಸ್ಕೊಂಡ್ರೆ ಬಿಸಿ ಬಿಸಿಯಾದಂತಹ ರುಚಿಯಾದಂತಹ ಕ್ಯಾರೆಟ್ ಹಲ್ವಾ, ಎಲ್ರಿಗೂ ಪ್ರಿಯವಾದಂತಹ, ದೊಡ್ಡವ್ರಿಗೆ ಚಿಕ್ಕವ್ರಿಗೆ ಎಲ್ರಿಗೂ ಇಷ್ಟ ಆಗುವಂತಹ ಕ್ಯಾರೆಟ್ ಹಲ್ವಾ ಈಸಿಯಾಗಿ ರೆಡಿಯಾಗುತ್ತೆ. ಸೊ ಇವತ್ತು ನಿಮಗೆ ಈ ಒಂದು ಬ್ಲಾಗ್ ಅಥವಾ ಈ ರೆಸಿಪಿ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇವತ್ತಿನ ಬ್ಲಾಗ್ ರೆಸಿಪೀಸ್ ಎಲ್ಲ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಅನಿಸಿಕೆ ಅಭಿಪ್ರಾಯನ ಕಾಮೆಂಟ್ ಮುಖಾಂತರ ತಿಳಿಸೋದನ್ನು ಮರಿಬೇಡಿ ಸ್ನೇಹಿತರೆ. ಮುಂದಿನ ವಿಡಿಯೋಗಳಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.